ಎಲ್ಲರಿಗೂ ನಮಸ್ಕಾರ. ಇದು ಈ ಬೆಳಗಿನ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನಮ್ಮ Suddi Tv ಡಿಜಿಟಲ್ ವಾಹಿನಿ. ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ತಮ್ಮ ಸಹಾಯ ಏನಿದೆ ಅದನ್ನು ನಿರೀಕ್ಷೆ ಮಾಡ್ತೀನಿ. ಈಗಾಗಲೇ ನನಗೆ ಸಹಾಯ ಮಾಡಿದವರಿಗೆ, ಲೈಕ್ ಮಾಡಿದವರಿಗೆ, ಸಬ್ಸ್ಕ್ರೈಬ್ ಮಾಡಿದವರಿಗೆ ನಾನು ಹೃದಯಪೂರ್ವಕವಾದ ಕೃತಜ್ಞತೆ ಸಲ್ಲಿಸ್ತೇನೆ. ಇದು ನನಗಾಗಿ ಅಲ್ಲ, ಸ್ವತಂತ್ರ ಪತ್ರಿಕೋದ್ಯಮಕ್ಕಾಗಿ. ಮಾರಿಕೊಂಡ ಮಾಧ್ಯಮಗಳ ನಡುವೆ ನನ್ನ ಸ್ವತಂತ್ರ ಧ್ವನಿ ಏನಿದೆ ಅದನ್ನು ಉಳಿಸಬೇಕಾದವರು ತಾವು, ನನ್ನ ಉಸಿರನ್ನು ಉಳಿಸಬೇಕಾದವರು ತಾವು. ಆ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ, ಅದಕ್ಕೆ ನಿಮಗೆ ಇನ್ನೊಮ್ಮೆ ಕೃತಜ್ಞತೆ. ನಿನ್ನೆ ಒಂದು ಘಟನೆ ನಡೀತು. ಕೇಂದ್ರ ಆರೋಗ್ಯ ಸಚಿವ ಮನ್ಸುಖ್ ಮಾಂಡವೀಯ ಅವರು ಸಂಜೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಅದಕ್ಕೂ ಮೊದಲು ಅವರು ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕ, ಭಾರತ್ ಜೋಡೋ ಯಾತ್ರೆಯನ್ನು ನಡೆಸುತ್ತಿರುವ ರಾಹುಲ್ ಗಾಂಧಿ ಅವರಿಗೆ ಒಂದು ಪತ್ರವನ್ನು ಬರೆದರು. ಅದೇ ರೀತಿ ರಾಜಸ್ಥಾನದ ಮುಖ್ಯಮಂತ್ರಿ ಅಶೋಕ್ ಗೆಹ್ಲೋತ್ ಅವರಿಗೂ ಕೂಡ ಒಂದು ಪತ್ರವನ್ನು ಬರೆದರು. ಆ ಪತ್ರದಲ್ಲಿ ಇದ್ದ ವಿವರಗಳು ಯಾವುವು? ಒಂದು, ಕೋವಿಡ್ ಏನಿದೆ, ಕೋವಿಡ್ ಮಾರ್ಗಸೂಚಿಗಳನ್ನು ತಾವು ಅನುಸರಿಸಬೇಕು. ಒಂದೊಮ್ಮೆ ತಾವು ಮಾರ್ಗಸೂಚಿಯನ್ನು ಅನುಸರಿಸದಿದ್ದರೆ ಈ ಯಾತ್ರೆಯನ್ನು ನಿಲ್ಲಿಸಿಬಿಡಿ. ಇದಕ್ಕೂ ಮೊದಲು ರಾಜಸ್ಥಾನದ ಬಿಜೆಪಿಯ 3 ಸಂಸತ್ ಸದಸ್ಯರು ಒಂದು ಪತ್ರವನ್ನು ಬರೆದಿದ್ರು, ಅದು ಆರೋಗ್ಯ ಸಚಿವರಿಗೆ. ರಾಜಸ್ಥಾನದಲ್ಲಿ ಏನು ಭಾರತ ಜೋಡೋ ಯಾತ್ರೆ ನಡೀತಾ ಇದೆ, ಆ ಯಾತ್ರೆಯಿಂದ ಎಲ್ಲೆಡೆಗೂ ಕೋವಿಡ್ ಏನಿದೆ ಅದು ಹಬ್ಬುವ ಸಾಧ್ಯತೆ ಇದೆ. ಈಗಾಗಲೇ ಆ ಯಾತ್ರೆಯಲ್ಲಿ ಸಾಕಷ್ಟು ಜನರಿಗೆ ಕೋವಿಡ್ ಸೋಂಕು ತಗಲಿದೆ ಅಂತ ಪತ್ರ ಬರೆದಾಗಿತ್ತು. ಆ ಪತ್ರ ಬರೆದ ತಕ್ಷಣ ತರಾತುರಿಯಲ್ಲಿ ಸಂಜೆ ಇದೇ ವಿಚಾರ ಮಾತನಾಡೋದಕ್ಕೆ ಮನ್ಸುಖ್ ಮಾಂಡವೀಯ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದರು. ಅವರು ಮನಸ್ಸುಖ, ಯಾರ ಮನಕ್ಕೆ ಸುಖವನ್ನು ಕೊಡೋದಕ್ಕೆ ಅವ್ರಿಗೆ ಕೆಲಸ ಮಾಡಿದ್ರು ಗೊತ್ತಿಲ್ಲ. ಆದರೆ ನಾವು ಇದನ್ನು ಗಂಭೀರವಾಗಿ ಯೋಚನೆ ಮಾಡೋಣ. ಕೋವಿಡ್ ಒಂದು ಮಹಾಮಾರಿ ನಿಜ. ಈಗಾಗಲೇ ಚೀನಾದಲ್ಲಿ ತೀವ್ರ ಪ್ರಮಾಣದಲ್ಲಿ ಕೋವಿಡ್ ಹರಡ್ತಾ ಇದೆ, ಅಮೇರಿಕಾದಲ್ಲಿ, ಜಪಾನ್ದಲ್ಲಿ, ಬ್ರೆಜಿಲ್ನಲ್ಲಿ ಹರಡ್ತಾ ಇದೆ. ಅದನ್ನು ತಡೆಯುವುದಕ್ಕೆ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕಾದ್ದು ಬಹಳ ಮುಖ್ಯವಾದ್ದು. ಆ ಕೆಲಸವನ್ನು ನಮ್ಮ ಆರೋಗ್ಯ ಸಚಿವರು ಮಾಡಿದರೆ ನಾವದನ್ನು ಸ್ವಾಗತಿಸಬೇಕು. ಆದರೆ ಇದಲ್ಲ. ಯಾಕೆಂದರೆ ನೀವು ಮೊದಲನೇದಾಗಿ ಕೋವಿಡ್ ಮಾರ್ಗಸೂಚಿ ಅನ್ನುವುದೇ ಈಗ ಇಲ್ಲ ಅಂತ. ಈ ಹಿಂದೆ 2020ರಲ್ಲಿ ಏನು ಹೇಳಿತ್ತು ಕೇಂದ್ರ ಸರ್ಕಾರ? ಕೋವಿಡ್ಗೆ ಸಂಬಂಧಪಟ್ಟ ಹಾಗೆ ಕಡ್ಡಾಯವಾಗಿ ಮಾಸ್ಕ್ ಧರಿಸಬೇಕು ಬೇಡವೋ ಈ ಎಲ್ಲ ತೀರ್ಮಾನಗಳನ್ನು ಕೂಡ ರಾಜ್ಯ ಸರ್ಕಾರಗಳಿಗೆ ಬಿಡಲಾಗಿದೆ.
ಹೇಳಿತ್ತು ತಾನೇ? ಈ ಬಗ್ಗೆ ಚರ್ಚೆ ನಡೆದಿತ್ತು ತಾನೇ? ನೀವು ರಾಜ್ಯ ಸರ್ಕಾರಗಳಿಗೆ ನೀವು ಈ ಅಧಿಕಾರ ಕೊಟ್ಟ ಮೇಲೆ ಹೊಸ ಮಾರ್ಗಸೂಚಿಯನ್ನೇ ಹೊರಡಿಸಲಿಲ್ವಲ್ಲ ನೀವು. ಎಲ್ಲಿದೆ ಈಗ ಕೋವಿಡ್ ಮಾರ್ಗಸೂಚಿ? ಒಂದು. ಎರಡನೇದು ಅಂತ ಅಂದರೆ, ಯಾವಾಗ ಭಾರತ ಜೋಡೋ ಯಾತ್ರೆ ರಾಜಸ್ಥಾನದಲ್ಲಿ ನಡೀತಾ ಇತ್ತು, ಆಗ ಇನ್ನೊಂದು ಯಾತ್ರೆಯು ನಡೀತಾ ಇತ್ತು. ಅದು BJPಯ ಯಾತ್ರೆ. ರಾಜ್ಯ ಸರ್ಕಾರದ ವೈಫಲ್ಯವನ್ನು ತೋರಿಸೋದಕ್ಕಾಗಿ BJP ಕೂಡ ಅಂಥ ಯಾತ್ರೆಯನ್ನು ಕೈಗೊಂಡಿತ್ತು. ಕರ್ನಾಟಕದಲ್ಲಿ BJP ಈಗಲೂ ಕೂಡ ಯಾತ್ರೆಗಳನ್ನು ನಡೆಸ್ತಾ ಇದೆ. ಜನಸಂಕಲ್ಪದಿಂದ ಹಿಡಿದು ಇನ್ನೇನೇನೋ ನಡೀತಾ ಇದೆ. ಜನಾಕ್ರೋಶ ಯಾತ್ರೆ ರಾಜಸ್ಥಾನದಲ್ಲಿ ನಡೀತಾ ಇದೆ. ನೀವು ಈ ಎಲ್ಲ ರಾಜಕೀಯ ಯಾತ್ರೆಗಳನ್ನು ನೀವು ಬ್ಯಾನ್ ಮಾಡ್ತಿದ್ದೀರಾ, ನಿಷೇಧ ಮಾಡ್ತಿದ್ದೀರಾ. ಇವರಿಗೆಲ್ಲರಿಗೂ ಕೂಡ ಈ ಒಂದು ಮಾರ್ಗಸೂಚಿ ಅನ್ವಯ ಆಗುತ್ತಾ? ಇಲ್ಲಿ ಅವರಿಗೆ ಇಲ್ಲ. ಯಾಕೆಂದರೆ ಮನ್ಸುಖ್ ಮಾಂಡವೀಯ ಪತ್ರ ಬರೆದದ್ದು ರಾಹುಲ್ ಗಾಂಧಿ ಮತ್ತು ಅಶೋಕ್ ಗೆಹ್ಲೋತ್ ಅವರಿಗೆ. ಅಂದರೆ ಸಿಲೆಕ್ಟಿವ್ ಆಗಿ ಕೇಂದ್ರ ಸರ್ಕಾರ ಈ ಕೆಲಸವನ್ನು ಮಾಡ್ತಾ ಇದೆ. ಇದು ಹೊಸತಲ್ಲ. ಒಂದು ಪ್ರತಿಪಕ್ಷಗಳ ಮೇಲೆ ಬೇರೆ ಬೇರೆ ರೀತಿಯ ದಾಳಿಯನ್ನು BJP ಸರ್ಕಾರ ನಡೆಸ್ತಾ ಬಂದಿದೆ. ದಾಳಿ ನಡೀತಾ ಇದೆ. ಪ್ರತಿಪಕ್ಷಗಳನ್ನು ಹತ್ತಿಕ್ಕುವ ಯತ್ನ ಏನಿದೆ ಅದು ಜನತಂತ್ರ ವಿರೋಧಿಯಾದದ್ದು. ಜನತಂತ್ರದಲ್ಲಿ ಆಡಳಿತ ಪಕ್ಷಕ್ಕೆ ಯಾವ ರೀತಿಯ ಒಂದು ಹೊಣೆಗಾರಿಕೆ ಜವಾಬ್ದಾರಿ ಇದೆಯೋ ಪ್ರತಿಪಕ್ಷಕ್ಕೂ ಆ ಹೊಣೆಗಾರಿಕೆ ಜವಾಬ್ದಾರಿ ಇದೆ. ಪ್ರತಿಪಕ್ಷಗಳನ್ನು ನಾಶಪಡಿಸಿ ನೀವು ರಾಜಕಾರಣ ಮಾಡ್ತೀರಿ ಅಂತ ಆದರೆ ನೀವು ಜನತಂತ್ರವನ್ನು ನಾಶಪಡಿಸ್ತಿದ್ದೀರಿ ಅಂತ. ಬಟ್ BJP ಉದ್ದೇಶ ಅದೇನೆ. ಕಾಂಗ್ರೆಸ್ ಮುಕ್ತ ಭಾರತ್ ಅನ್ನುವುದೇನಿದೆ ಇದೇ ಅಪಾಯಕಾರಿಯಾದ್ದು, ಜನತಂತ್ರ ವಿರೋಧಿಯಾದ್ದು. ಅಂದರೆ ಪ್ರತಿಪಕ್ಷವನ್ನು ಮುಗಿಸ್ಬಿಡ್ತೀನಿ, I will kill, I will finish, ನಾನು ಮಾತ್ರ ಇರ್ತೀನಿ, ನಾನು ಅಧಿಕಾರ ಮಾಡೋದಕ್ಕೆ ಹುಟ್ಟಿದ್ದೀನಿ, ನನ್ನ ಪಕ್ಷ ಮಾತ್ರ ಅಧಿಕಾರ ಮಾಡೋದಕ್ಕೆ ಹುಟ್ಟಿದೆ. ಸೊ ಒಂದೇ ಪಕ್ಷದ ಜನತಂತ್ರವನ್ನು ತರುವ ಯತ್ನ ನಡೀತಾ ಇದೆ. ಹಾಗಿದ್ರೆ ಇದ್ದಕ್ಕಿದ್ದ ಹಾಗೆ ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆಯ ಮೇಲೆ ಯಾಕೆ ಇವರು ಕಣ್ಣಾಕಿದ್ರು? ನಮಗೆಲ್ಲ ಗೊತ್ತಿದೆ, ಈ ಯಾತ್ರೆ ತಮಿಳುನಾಡಿನಿಂದ ಏನು ಪ್ರಾರಂಭ ಆಯಿತು ಕನ್ಯಾಕುಮಾರಿಯಿಂದ, ಅದು ಇಡೀ ದಕ್ಷಿಣ ಭಾರತವನ್ನು ಮುಗಿಸಿ, ಮಹಾರಾಷ್ಟ್ರವನ್ನು ಮುಗಿಸಿ, ರಾಜಸ್ಥಾನ, ಮಧ್ಯಪ್ರದೇಶವನ್ನು ಮುಗಿಸಿ ರಾಜಸ್ಥಾನಕ್ಕೆ ಹೋಗಿದೆ. ಈ ಯಾತ್ರೆಯ ಪರಿಣಾಮ BJPಗೆ ಭಯವನ್ನು ಹುಟ್ಟಿಸಿದೆಯಾ, ಆತಂಕವನ್ನು ಹುಟ್ಟಿಸಿದೆಯಾ ಅಂತ.
ಎಸ್, ಅಂದರೆ ಎಲ್ಲಿ ಧರ್ಮ ಕಾರಣ ನಡೀತಾ ಇತ್ತೋ, ಧರ್ಮ ರಾಜಕಾರಣ, ಕೋಮು ರಾಜಕಾರಣ ನಡೀತಾ ಇತ್ತು, ಒಡೆಯುವ ಯತ್ನ, ರಾಜಕೀಯ ಲಾಭಕ್ಕಾಗಿ ಸಮಾಜವನ್ನು ಒಡೆಯುವ ಕಾರ್ಯಸೂಚಿಯನ್ನು ಏನು BJP ಜಾರಿಗೊಳಿಸ್ತಾ ಇತ್ತೋ, ಆಗ ಬಹಳ ಡಿಫ್ರೆಂಟಾಗಿ ರಾಹುಲ್ ಗಾಂಧಿಯವರು ಮಾತನಾಡೋದು ಪ್ರಾರಂಭ ಮಾಡಿದರು. ಅವರು ಸಮಾಜವನ್ನು ಒಗ್ಗೂಡಿಸುವ ಬಗ್ಗೆ ಮಾತನಾಡಿದರು. ಧರ್ಮ ಮತ್ತು ಕೋಮುವಾದದಿಂದ ಅವರು ನಿರುದ್ಯೋಗ ಅದ್ರ ಬಗ್ಗೆ ಮಾತನಾಡತೊಡಗಿದರು, ಬೆಲೆ ಏರಿಕೆಯ ಬಗ್ಗೆ ಮಾತನಾಡತೊಡಗಿದರು, ರೈತರ ಸಮಸ್ಯೆಯನ್ನು ಚರ್ಚೆ ಮಾಡೋದಕ್ಕೆ ತೊಡಗಿದರು. ಸಾಮಾನ್ಯ ಜನರ ಜೊತೆ ಅವರು ಕನೆಕ್ಟ್ ಆಗೋದಕ್ಕೆ ಪ್ರಾರಂಭ ಆಯಿತು. ಈ ಕನೆಕ್ಟ್ ಆಗೋದ್ರಿಂದ ಏನಾಯಿತು? ರಾಹುಲ್ ಗಾಂಧಿಯ ಇಮೇಜನ್ನು ಏನು ನಾಶಪಡಿಸಿದ್ರು BJPಯವರು. ಅವರು ಒಂಥರ ಬಿಡುವಿನ ರಾಜಕಾರಣಿ, ವಿದೇಶದಲ್ಲಿಯೇ ಸಮಯವನ್ನು ಕಳೀತಾರೆ, ಅವರು ಪಪ್ಪು, ಅವ್ರಿಗೆ ಬುದ್ಧಿ ಇಲ್ಲ, ಅವ್ರಿಗೆ ಈ ಎಲ್ಲ ಇವರ ಅಪಪ್ರಚಾರ ಏನಿದೆ ಅದು ಅಪಪ್ರಚಾರವೇ ಅಂತ ಸಾಮಾನ್ಯ ಜನರಿಗೆ ಅರ್ಥ ಆಗೋ ಪ್ರಾರಂಭ ಆಯಿತು. ಯಾಕೆಂದರೆ ಅವರು ಸಾಮಾನ್ಯ ಜನರ ಜೊತೆ ತಮ್ಮನ್ನು ಜೋಡಿಸಿಕೊಳ್ಳುವುದಕ್ಕೆ ಪ್ರಾರಂಭಿಸಿದ್ರು. ಹಾಗೆಯೇ ಅದು ಕಾಂಗ್ರೆಸ್ ಪಕ್ಷ ಏನು ಇದೆ, ಆ ಪಕ್ಷದ ಮೇಲೂ ಕೂಡ ಪೂರಕ ಪರಿಣಾಮ ಬೀರಿತ್ತು. ಅದರಂತೆ ರಾಹುಲ್ ಗಾಂಧಿಯವರು ಈ ದೇಶವನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದರು. ಹಾಗೆಯೇ ದೇಶದ ಜನ ರಾಹುಲ್ ಗಾಂಧಿಯವರನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಾರಂಭ ಮಾಡಿದರು. ಇದು ಪ್ರಾಯಶಃ BJPಯವರಿಗೆ ಎಚ್ಚರಿಕೆಯ ಗಂಟೆ ಅಂತ ಅನ್ನಿಸಿರಬೇಕು. ಏನಾದರೂ ಮಾಡಿ ಭಾರತ ಜೋಡೋ ಯಾತ್ರೆಯನ್ನು ನಿಲ್ಲಿಸ್ಬಿಡಬೇಕು, ಇದು ಇನ್ನೂ ಮುಂದುವರೆದ್ರೆ ಅಪಾಯ ಕಟ್ಟಿಟ್ಟು ಬುತ್ತಿ, ರಾಹುಲ್ ಗಾಂಧಿಯವರ ಇಮೇಜ್ ಸುಧಾರಿಸ್ಬಿಡುತ್ತೆ, ಕಾಂಗ್ರೆಸ್ ಬಲಿಷ್ಠ ಆಗ್ಬಿಡುತ್ತೆ. ಸೊ ಅದಕ್ಕೇನು ಮಾಡಬೇಕು? ಆ ಯಾತ್ರೆಯನ್ನು ನಿಲ್ಲಿಸ್ಬಿಡ್ಬೇಕು. ಇದು ಈ ಮಾಂಡವೀಯ ಏನಿದ್ದಾರೆ, ಮನ್ಸುಖ್ ಮಾಂಡವೀಯ ಅವರು ನಿನ್ನೆ ಸಂಜೆ ಏನೋ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಹೇಳಿದರ ಉದ್ದೇಶ. ಈ ಬಗ್ಗೆ ಕಾಂಗ್ರೆಸ್ ಕೂಡ ವಿರೋಧ ವ್ಯಕ್ತಪಡಿಸಿದೆ. ಮಾರ್ಗದರ್ಶಿ ಸೂತ್ರ ಎಲ್ಲಿದೆ ಅಂತ ಕೇಳಿದೆ. ಕೋವಿಡ್ ಮಾರ್ಗದರ್ಶಿ ಸೂತ್ರಗಳಿದ್ದರೆ ನಾವನ್ನು ಪಾಲನೆ ಮಾಡ್ತೀವಿ ಅಂತ ಹೇಳಿದೆ. ಎಸ್, ಫೈನ್. ಈಗ ನೀವು ಮಾಡ್ತೀರಾ, ಈಗ ಕರ್ನಾಟಕದಲ್ಲಿ 5 ತಿಂಗಳಲ್ಲಿ ಚುನಾವಣೆ ಬರುತ್ತೆ, ಎಲ್ಲ ಬಹಿರಂಗ ಸಭೆಗಳನ್ನು ನಿಷೇಧಿಸ್ಬಿಡ್ತೀರಾ, ನಿಲ್ಲಿಸ್ಬಿಡ್ತೀರಾ ನೀವು? ಪಶ್ಚಿಮ ಬಂಗಾಳದಲ್ಲಿ ಏನಾಯಿತು ಅನ್ನೋದು ನಮ್ಗೆ ಗೊತ್ತಿದೆ. ಪಶ್ಚಿಮ ಬಂಗಾಳ ಚುನಾವಣೆ ಸಂದರ್ಭದಲ್ಲಿ ಕೋವಿಡ್ ತೀವ್ರ ರೂಪದಲ್ಲಿತ್ತು. ಆಗ ನಮ್ಮ ಪ್ರೀತಿಯ ನೆಚ್ಚಿನ ಪ್ರಧಾನಿಯವರು ಭಾಷಣ ಮಾಡಿಲ್ವ ಅಲ್ಲಿ ಸಭೆಗಳನ್ನು ಉದ್ದೇಶಿಸಿ? ಸಾವಿರಾರು ಜನ ಸೇರಿದ್ರಲ್ಲಪ್ಪ, ಅಲ್ಲಿ ಮಾಸ್ಕ್ ಹಾಕಲಾಗಿತ್ತ? ಮಾಸ್ಕ್ ಹಾಕ್ಕೊಂಡಿದ್ರ ಅಲ್ಲಿ? ಇನ್ನೊಂದು ಪ್ರಶ್ನೆ ಉದ್ಭವ ಆಗುತ್ತೆ. ನೀವು ಈಗ ಸಂಸತ್ ಅಧಿವೇಶನ ನಡೀತಾ ಇದೆ, ರಾಜ್ಯಸಭೆ ಮತ್ತು ಲೋಕಸಭೆ ಅಧಿವೇಶನ ನಡೀತಾ ಇದೆ. ಅಲ್ಲಿ ಸಂಸತ್ ಸದಸ್ಯರು ಮುಖ ಗೌಸಾಕ ಬಂದಿದ್ದಾರೆ, ಬರ್ತಿದ್ದಾರೆ? ನೋ. ಹಾಗಿದ್ರೆ ಸಂಸತ್ನಲ್ಲಿರುವವರಿಗೆ ಒಂದು, ಸಂಸತ್ನಲ್ಲಿರುವವರು ಎಲ್ಲ ಅತೀತರಾದವರು, ಅವರು ಮಾಸ್ಕ್ ಹಾಕೊಳ್ಳದಿದ್ರು ಓಕೆನೋ? ಪ್ರಧಾನಮಂತ್ರಿಗಳು, ಗೃಹ ಸಚಿವರು, ಅವರ ಸಚಿವ ಸಂಪುಟ ಸದಸ್ಯರು, BJPಯವರು, ಕಾಂಗ್ರೆಸ್ನವರು, ಎಲ್ಲ ಪಕ್ಷದ ಸದಸ್ಯರಿದ್ದಾರಲ್ಲಪ್ಪ, ಅವ್ರು ಮಾಸ್ಕ್ ಹಾಕೋತಿದ್ದಾರ? ಸಾಮಾನ್ಯ ಜನ ಮಾಸ್ಕ್ ಹಾಕೋಬೇಕು. ನೀವು ಮಾಸ್ಕ್ ಹಾಕೊಳ್ಳದೆ ಓಡಾಡ್ಬೋದು? ನಿಮ್ಗೆ ವೈರಸ್ ಸ್ಪ್ರೆಡ್ ಮಾಡೋದೇ ಇಲ್ವೋ? ನೀವು ವೈರಸ್ ಎಲ್ಲ ಒಳಗೆ ಇಟ್ಕೋತೀರಾ? ಯಾಕೆ ಈ ರೀತಿ ಮಾಡ್ತಿದ್ದೀರಿ? ಪ್ರಶ್ನೆಗಳನ್ನ ಸಾಮಾನ್ಯ ಜನ ಕೇಳಲೇಬೇಕು. ಸಾಮಾನ್ಯ ಜನರಿಗೆ ಯಾವ ನ್ಯಾಯವೋ ಅದೇ ನ್ಯಾಯ ಏನಿದೆ ಸಂಸತ್ ಸದಸ್ಯರಿಗೂ ಕೂಡ. ಕಾಂಗ್ರೆಸ್ ಪಕ್ಷಕ್ಕೆ ಯಾವ ನೀವು ಮಾರ್ಗದರ್ಶಿ ಸೂತ್ರಗಳನ್ನ ಹೇಳ್ತೀರೋ ಅದನ್ನು BJPಗೂ ಅಳವಡಿಸಿದರೆ ನೀವು ಪ್ರಾಮಾಣಿಕರು ಅಂದ್ಕೋಬೇಕು. ಆದರೆ ನೀವು ಸಿಲೆಕ್ಟಿವ್, ಎಲ್ಲ ವಿಚಾರದಲ್ಲೂ ಸಿಲೆಕ್ಟಿವ್. ಈಗ ನೀವು ಸೆಂಟ್ರಲ್ ಏಜೆನ್ಸಿಗಳನ್ನ ಬಳಸ್ಕೊಳ್ಳೋದನ್ನು ಕೂಡ ಸೆಲೆಕ್ಟಿವ್. ಕಾಂಗ್ರೆಸ್ ನಾಯಕರು ಅನ್ನ ನೀವು ಟಾರ್ಗೆಟ್ ಮಾಡ್ತೀರಿ. ಆದರೆ BJP ನಾನು ಹೇಳಿದಾಗೆ ಅವರು ಪವಿತ್ರ ಗಂಗೆ ಅಲ್ಲ, ಮುಳುಗಿದ ತಕ್ಷಣ ಭ್ರಷ್ಟಾಚಾರಿಗಳೆಲ್ಲ ಪ್ರಾಮಾಣಿಕರು, ಯೋಗ್ಯರು ಆಗ್ಬಿಡ್ತಾರೆ. ಪ್ರಧಾನಮಂತ್ರಿ ಜೈಕಾರ ಹಾಕ್ಬಿಟ್ರೆ ಅವ್ರ ಪಾಪ ಎಲ್ಲ ಪರಿಹಾರ, ಪಾಪವೇ ಇಲ್ಲ. ಪಾಪ ಮಾಡಿದವರೆಲ್ಲ BJP ಬರಬೇಕು. ಅದು ಗೊತ್ತಲ್ಲ, ಮೊನ್ನೆ ಈ ಅಂಡರ್ ವರ್ಲ್ಡ್ನವ್ರನ್ನೆಲ್ಲ ತಗೊಳಕ್ಕೆ ಹೊರಟಿತ್ತಲ್ಲ ರಾಜ್ಯ BJP. ಆಗ ಗ್ರೇಟ್ ಪ್ರತಾಪ ಸಿಂಹ, ಈ ಸೂರ್ಯ ಅಂಥವರೆಲ್ಲ ಒಂದು ಮಾತು ಹೇಳಿದ್ರು, ಈ ಉಗ್ರಗಾಮಿಗಳನ್ನೆಲ್ಲ ಈ ಮೋದಿಯವರು ಹ್ಯಾಂಗೆ ಹತ್ತಿಕ್ಬಿಟ್ರಲ್ಲ, ಅದಕ್ಕೆ ಭಯವಾಗ್ಬಿಟ್ಟು ಎಲ್ಲ ಅಂಡರ್ವರ್ಲ್ಡ್ ಜನ ಪ್ರಾಮಾಣಿಕರಾಗಿ ಯೋಗ್ಯರಾಗಿ ಅವರು BJP ಬರ್ತಿದ್ದಾರೆ ಅಂತ. ಮಾನ ಮರ್ಯಾದೆ ಇದೆಯೇನ್ರಿ ಈ ದೇಶದಲ್ಲಿ? ಈ ರೀತಿ ಮಾತನಾಡುವ ಜನ ಇದಾರಲ್ವ ಇವರು. ಸೊ ಈಗ ಮುಖ್ಯ ಪ್ರಶ್ನೆಗೆ ನಾನೇನು ಪ್ರಸ್ತಾಪ ಮಾಡಿದ ಆ ಪ್ರಶ್ನೆಗೆ ಬರ್ತೀನಿ. ನೀವು ನಿಷೇಧಿಸುವುದಿದ್ದರೆ, ಮಾರ್ಗದರ್ಶಿ ಸೂತ್ರಗಳನ್ನ ಅಳವಡಿಸೋದಿದ್ದರೆ ಎಲ್ಲ ರಾಜಕೀಯ ರ್ಯಾಲಿಗಳಿಗೂ ಅಳವಡಿಸಿ, ಸಂಸತ್ತಿಗೂ ಅಳವಡಿಸಿ, ರಾಜ್ಯ ವಿಧಾನಸಭೆಗಳಿಗೂ ಅಳವಡಿಸಿ, ಎಲ್ಲರಿಗೂ ಮಾಡಿ. Yes, Covid it's a dangerous situation. ನಾವು ಯಾವ ಸ್ಪ್ರೆಡ್ ಆಗುತ್ತೋ ಗೊತ್ತಿಲ್ಲ ನಮಗೆ, ಜೀವಹಾನಿ ಆಗ್ಬೋದು. ಆದರೆ ಇಂಥವ್ರು ಮಾತ್ರ ವೈರಸ್ ಹರಡ್ತಾರೆ, ಇಂಥವ್ರು ಹರಡಲ್ಲ. BJPಯವರು ವೈರಸ್ ಹರಡಲ್ಲ, ಅವರೇ ವೈರಸ್ ಅನ್ನೋದು ಬೇರೆ, that's a different issue. ಇಂಥ ಸ್ಥಿತಿ ನಿರ್ಮಾಣ ಆಗಿದೆ ಈ ದೇಶದಲ್ಲಿ. ಸೊ ಇನ್ನು ಏನು ರಾಜ್ಯ ವಿಧಾನಸಭೆ ಚುನಾವಣೆ ಬರುತ್ತೆ, ಇನ್ನೊಂದೆರಡು ಬರುತ್ತೆ, ಅಲ್ಲಿವರೆಗೆ ಏನೇನಾಗುತ್ತೋ ಗೊತ್ತಿಲ್ಲ. ಆದರೆ BJP ತನ್ನ ಮುಖವಾಡವನ್ನು ಕಳಚ್ಕೊಳ್ತಾ ಇದೆ. ಅದು ಜನತಂತ್ರ ವಿರೋಧಿಯಾಗಿ ನಡ್ಕೋತಾ ಇದೆ. ಜನತಂತ್ರವನ್ನು ನಾಶಪಡಿಸುವ ಯತ್ನ ನಡೀತಾ ಇದೆ. ಸರ್ವಾಧಿಕಾರದತ್ತ ದೇಶ ಸಾಗ್ತಾ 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 ಅದು ಅಂತಿಮ ಹಂತಕ್ಕೆ ಬಂದು ತಲುಪಿದೆ. ಜನತಂತ್ರ ಉಳಿತಾ ಇಲ್ಲ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಉಳಿತಾ ಇಲ್ಲ. ಮಾಧ್ಯಮಗಳನ್ನೆಲ್ಲ ಖರೀದಿ ಮಾಡಲಾಗಿದೆ. ಮಾಧ್ಯಮಗಳನ್ನೆಲ್ಲ ಒಂದು ರೀತಿಯಲ್ಲಿ ನಾಶಪಡಿಸುವ ಯತ್ನ ನಡೀತಿದೆ. ಇದು ಒಂದು ಗುಲಾಮರ ರಾಷ್ಟ್ರ ಆಗುತ್ತೋ ಏನೋ ಗೊತ್ತಿಲ್ಲ. ಎಲ್ಲರನ್ನೂ ಗುಲಾಮರನ್ನಾಗಿ ಪರಿವರ್ತಿಸುವುದು, ಎಲ್ಲರೂ ಜೈಕಾರ ಹಾಕುವ ಬಟ್ಟಂಗಿಗಳು, ಬಹುಪುರ ಕೇಳುವ ಜನ, ಇಡೀ ಸಮಾಜವನ್ನು ಆ ರೀತಿ ಒಂದು ಹಂತಕ್ಕೆ ಕೊಂಡೊಯ್ಯಲಾಗುತ್ತಿದೆ ಅನ್ನುವುದನ್ನು ವಿಷಾದದಿಂದ, ನೋವಿನಿಂದ, ಅಸಹಾಯಕತೆಯಿಂದ ಹೇಳ್ತಾ ಇದ್ದೀನಿ.
ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಎಲ್ಲರೂ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ.